ಹಾಂ, ಹಲೋ, ನಾವು ಗಣಪತಿ ರಾಮಚಂದ್ರ ಲೋಹಾರ. ಮತ್ತು ನನ್ನ ಮನೆ ಲಾಕ್ ಆಗಿತ್ತು. ಲಾಕ್ ಆದ ತಕ್ಷಣ ಟಿ ವಿ ಇದ್ರ ಇದ್ರವ್ರು ಬಂದು ನನಗೆ ಮಾಂತೇಶ್ ಸರ್ ಕರ್ಕೊಂಬಂದು, ಹೆಬ್ಬಾಳ್ಕರ್ ಮೇಡಮ್ ಅವರು ನಾ ಇದ್ದ ಜಾಗದಾಗ ಎಲ್ಲಿದಾನ ಅನ್ನೋದು ಗೊತ್ತಿಡ್ದು, ಮತ್ತು ಅಲ್ಲಿ ಸ್ಥಳ ನೋಡಿಕೊಂಡು ಅಲ್ಲಿಂದ ಬಂದ ಮುಖ್ಯ ಜನನ ಕರ್ಕೊಂಬಂದು, ಮೆಡಿಕಲ್ದವ್ರನ್ನ ಕರ್ ಈ ನನ್ನ ಇದನ್ನ ಮಾಡ್ಕೊಂಡು ಬಂದು, ಇಲ್ಲಿ ತಾರ್ಯಾಳ ಗ್ರಾಮ ಕರ್ಕೊಂಬಂದು, ಹೆಬ್ಬಾಳ್ಕರ್ ಬಾಯಿ ಮೇಡಮ್ ಪಿ ಎ ಬಂದು ಇಲ್ಲಿ ತಂದು ಬರೀ ಮನಿ ಚಾವಿ ಖುಲ್ಲಾ ಮಾಡಿ ನನ್ನ ಮನೆ ಒಳಗೆ ಇರೋಂಗ ಮಾಡಿ ಕೊಟ್ಟಾರ. ಮತ್ತು ಇರೋಂಗು ಮಾಡಿಕೊಟ್ಟು ಅನುಕೂಲ ಮಾಡಿಕೊಟ್ಟಾರು ಹೆಬ್ಬಾಳ್ಕರ್ ಮೇಡಮ್ಗೆ. ಮತ್ತು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಅನುಕೂಲ ಮಾಡಿಕೊಟ್ಟದ್ದು ನಂದೆಲ್ಲ ಏನು ಕಾರ್ಯನಿರ್ವಹ ಐತಿಲ್ಲ ಮಾಡಿಕೊಟ್ಟಾರ. ಧನ್ಯವಾದಗಳು. ಹೌದ್ರಾ?
ನಿನ್ನೆ ನಮ್ಮ ಪರಿಸ್ಥಿತಿ ಎಲ್ಲಾ ಮಾಧ್ಯಮದವರಿಗೆ ಗೊತ್ತಾಗಾನ ಆ ಅದ್ ಮಾಧ್ಯಮದೊಳಗ್ ಬಂದಿದ ತಕ್ಷಣ ನಾವು ಗೌರ್ಮೆಂಟ್ ಇದು ಆ, ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಈ ಸುದ್ದಿ ಗೊತ್ತಾದ ತಕ್ಷಣ ಅವ್ರ ಏನ್ ಮಾಡಿದಾರು, ಪಿ ಎಂ ಸರ್ ಅವ್ರ ಅವ್ರ ಪಿ ಎಂ ಸ ಪಿ ಎ ಆದಂತ ಶ್ರೀ ಆ, ಮಾಂತೇಶ್ ಹಿರೇಮಠ ಸರ್ ಅವ್ರನ್ನ ತಕ್ಷಣ ನಮ್ಮ ಊರಿಗೆ ಕಳಿಸ್ಕೊಟ್ಟ, ನಮ್ಮ ಊರಿನ ಮುಖ ನಾವ್ ಇಲ್ಲತ್ತ ಇಲ್ ನೋಡಿ ನಾವ್ ಎಲ್ಲಿ ಇರುವಂತ ಸ್ಥಳಕ್ ಬಂದ ಭೇಟಿ ಕೊಟ್ಟ, ವಾಪಸ್ ನಮ್ಮನ್ನ ನಮ್ಮ ಮನಿಗ್ ಕರ್ಕೊಂಡ್ ಬಂದ ಆ, ನಮ್ ನಿವಾಸಕ್ಕ ತಂದ್ ಹಚ್ಚಿದಾರು. ಅವ್ರಿಗೆ ಆ, ಪ- ಶ್ರೀಮತಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ, ಅವ್ರ ಪಿ ಎ ಆದಂತ ಶ್ರೀ ಮಾಂತೇಶ್ ಹಿರೇಮಠ ಸರ್ ಅವ್ರಿಗೆ ನಮ್ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಸರ್.
ಈಗ ಮಾಧ್ಯಮದವರೆಲ್ಲ
ಈ ಮಾಧ್ಯಮದ ಮಾಧ್ಯಮದವ್ರಿಗೂ ನಮ್ ಕಡೆಯಿಂದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಸರ್.
ಸಿ ಎಂ ಇದ್ರ ಬಗ್ಗೆ ಇದನ್ನ
ಈ C C M Siddaramaiah sir ಅವರ ಫೈನಾನ್ಸ್ ಕಿರುಕುಳವನ್ನ ತಡೆಗಟ್ಟಿ ಆ ಗ- ಆ, ತಡೆಗಟ್ಟಿದ್ದಕ್ಕ ನಮ್ಮಂತ ಬಡ ಕುಟುಂಬದವ್ರಿಗೆ ಸ್ವಲ್ಪ ಆ, ಕಿರುಕುಳ ಮಾಡಬಾರ್ದಂತೆ ಹೇಳಿದ ರೂಲ್ಸ್ ಚೇಂಜ್ ಮಾಡಿದ್ದಕ್ಕ ನಾವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೇನೆ ಸರ್.
ನಿಮ್ಮ ಹೆಸರು?
ಮಧು ಕಲ್ಲಪ್ಪ ಬಡಿಗೇರ್.